ಇವತ್ತು ಇದೇ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲ್ಲೂಕು ಹುಳಿಯಾರು ಹೋಬಳಿ ಹೊಯ್ಸಳಕಟ್ಟೆ ಗ್ರಾಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಂಬಾರಪುರ ಗ್ರಾಮದಲ್ಲಿ ಸುಮಾರು ನೂರಾರು ಜನ ರೈತ ಒಕ್ಕಲತನದ ದಲಿತ ಕುಟುಂಬಗಳು ಸುಮಾರು 45ರಿಂದ 50 ವರ್ಷದ ತನಕ ಅವರು ಅಲ್ಲಿಯಲ್ಲಿರ್ತಕ್ಕಂಥ ಭೂಮಿಯನ್ನು ಸಾಗುವಳಿ ಮಾಡ್ಕೊಂಬಂದಿರೋದು ಖಚಿತ. ಹಾಗಾಗಿ ಇವತ್ತು ಈಗ ಆಲ್ರೆಡಿ ಯಾರೋ ಅವ್ರ ಹೆಸರು ಮತ್ತೆ ರುದ್ರಪ್ಪ ಅನ್ನತಕ್ಕಂಥವನು ಅಲ್ಲೋಗಿ ಅವ್ರ ಹೆಸರಿಗೆ ಭೂಮಿಯನ್ನು GPAನ ಮಾಡಿದ್ದಾರೆ ಅಂತ ಹೇಳಿದರು. ಹಂಗಾಗಿ ಯಾರ್ದೋ ಭೂಮಿ ಅವತ್ತಿನಿಂದಲೂ ಒಕ್ಕಲ್ತನ ಮಾಡ್ಕೊಂಬಂದಿರ್ತಕ್ಕಂಥ ದಲಿತ ಕುಟುಂಬಗಳು ಅವ್ರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಒಂದು ಸ್ಥಿತಿಗತಿಯನ್ನು ಇವತ್ತು ಭೂಗಳ್ಳರು ಏನು ಬ್ಲ್ಯಾಕ್ ಮನಿ ಇರ್ಬೋದು ಅಥವಾ ವ್ಯಾಪಾರಸ್ಥರಿರ್ಬೋದು, ದುಡ್ಡಿರ್ತಕ್ಕಂಥವ್ರು, ದಂಧೆಕೋರರು ಅಲ್ಲಿ 45-50 ವರ್ಷಗಳಿಂದ ಸಾಗು ಮಾಡ್ಕೊಂಡು ಬಂದಿರತಕ್ಕಂತಹ ದಲಿತ ಕುಟುಂಬಗಳನ್ನು ಎಬ್ರಿಸಕ್ಕೆ ನೋಡ್ತಿದ್ದಾರೆ ಅನ್ನತಕ್ಕಂಥ ವಿಚಾರವನ್ನು ಈಗ 4 ದಿನಗಳಿಂದ TV ಮತ್ತು ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ನಾವು ಆ ಭಾಗದ ಜನಗಳು, ದಲಿತ ಕುಟುಂಬಗಳು, ನಾವು ಪ್ರಾಣವನ್ನೇ ಬಿಟ್ಟೆವು, ಭೂಮಿ ಬಿಡೋದಿಲ್ಲ ಅನ್ನತಕ್ಕಂಥ ಒಂದು ಉಗ್ರವಾದ ಚಳುವಳಿಯನ್ನು ಆ ಭಾಗದವ್ರು ಮಾಡ್ತಾ ಇದ್ದಾರೆ. ಅದು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಹಿಂದೆ ಇಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲ್ಲೂಕು ತಹಸೀಲ್ದಾರ್ ಆಗಿರ್ತಕ್ಕಂಥ ಕಾಮಾಕ್ಷಮ್ಮ ಎನ್ನತಕ್ಕಂಥವ್ರು ಅಲ್ಲಿ ಆ ಭೂಮಿಯನ್ನು ಯಾರಿಗೋ ಪರಭಾವನಿ ಅಥವಾ ದುರಸ್ತಿ ಮಾಡಲಿಕ್ಕೆ ಹೋಗಿ ಅದು ಭಾಳ ದೊಡ್ಡ ವಿಷಯ ಆಗೋಯ್ತು, ಇಡೀ ರಾಜ್ಯ ಮಟ್ಟದ ವಿಷಯ ಆಗೋಯ್ತು. ಹಾಗಾಗಿ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ತೊಂದರೆ ತಕರಾರು ಇಲ್ಲದೆ ಅಲ್ಲಿರ್ತಕ್ಕಂಥ ದಲಿತ ಕುಟುಂಬಗಳು ಜೀವನ ಮಾಡ್ಕೊಂಡ್ಬಂದಿದ್ದಾವೆ. ದನ ಕರ ಕತ್ತೆ ಕುದುರೆ ಕಟ್ಟಿಕೊಂಡು ಮಕ್ಕಳು ಮದುವೆ ಮುಂಚಿ ಮಾಡ್ಕೊಂಡು ಆ ಭೂಮಿಯಲ್ಲಿ ದೊಡ್ಡ ತೆಂಗಿನ ಮರಗಳಿದ್ದಾವೆ. ಆಮೇಲೆ ಹುಣಸೆ ಮರ, ಮಾವಿನ ಮರ, ನಿಂಬೆ, ತ್ಯಾಗು ಇಂಥವೆಲ್ಲ ಮರ ಮಂಡಿಗಳನ್ನು ಬೆಳೆಸಿದ್ದಾರೆ. ಹಾಗಾಗಿ ಯಾರೋ ಹೊರಗಡೆಯಿಂದ ಬಂದಿರತಕ್ಕಂಥ ಭೂಗಳ್ಳರು, ದಂಧೆಕೋರರು ಪಾಲಾಗಲಿಕ್ಕೆ ಬಿಡೋ ಹಾಗಿಲ್ಲ. ಇದು ಆಯಾ ತಾಲೂಕಿನ ಸ್ವತ್ತಾಗಿರಬೇಕು. ಸ್ಥಳೀಯರು ಭೂಮಿ ಇಲ್ಲದೆ ಇರ್ತಕ್ಕಂಥವ್ರು ಅವರು ತಾತನ ಕಾಲದಿಂದ ಸಾಗು ಮಾಡ್ಕೊಂಡಿದ್ದಾರೆ, ಇವತ್ತು ಅನುಭವದಲ್ಲಿದ್ದಾರೆ. ದನ ಕರ ಜೊತೆಗೆ ತಿಪ್ಪೆ ಮತ್ತು ಕೊಪ್ಪಲುಗಳು ಕಟ್ಕೊಂಡು ಮಕ್ಕಳು ಮದುವೆ ಮುಂಚೆ ಪ್ರತಿಯೊಂದನ್ನು ಮಾಡ್ಕೊಂಡು ಅದರಲ್ಲೇ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ಆ ಕುಟುಂಬಗಳಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಕೂಡ್ದು ಅನ್ನತಕ್ಕಂಥ ಮಾತನ್ನು ನಾನು ತಾಲ್ಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತಕ್ಕೆ ಖಡಕ್ ಸಂದೇಶವನ್ನು ನೀಡ್ತಾ ಇದ್ದೀನಿ. ಮತ್ತೆ ನಮ್ಮ ರೈತ ಸಂಘ ಯಾವತ್ತೂ ಆ ನೊಂದಂಥ ದಲಿತ ಕುಟುಂಬಗಳಿಗೆ ಯಾವ ಸಂದರ್ಭದಲ್ಲೂ ಸಹ ಅವರು ಸಹಕಾರಕ್ಕೆ ಇರ್ತೀವಿ ಅನ್ನತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೆ ಆ ದಲಿತ ಕುಟುಂಬಗಳಿಗೆ ನಾವಿದೀವಿ, ನೀವು ಹೆದರಬೇಡ್ರಿ ಅನ್ನತಕ್ಕಂಥ ವಿಚಾರವನ್ನ, ಧೈರ್ಯವನ್ನು ಕೊಟ್ಟಂತ ಭಟ್ರಳ್ಳಿ ನಮ್ಮ ಭಟ್ರಳ್ಳಿ ಮಲ್ಲಿಕಾರ್ಜುನ್ ಅವರು ತಹಸೀಲ್ದಾರ್ ಜೊತೆ ಮಾತಾಡಿದ್ದಾರೆ, DC ಅವ್ರ ಜೊತೆ ಮಾತಾಡಿದ್ದಾರೆ. ನಾನು ಯಾವುದೇ ಅಧಿಕಾರಿಗಳ ಹತ್ರ ನಾನು ಮಾತಾಡಿಲ್ಲ. ಮೊನ್ನೆ ಭಟ್ರಳ್ಳಿ ರಾಮಚಂದ್ರ ಅವರು, ಸಾರಿ, ಮಲ್ಲಿಕಾರ್ಜುನ್ ಅವರು ಸಿಕ್ಕಿದ್ರು. ಅಣ್ಣ ಹಿಂಗಾಗೋಗಿದೆ, ಏನಾರ ಮಾಡಿ ಆ ದಲಿತ ಕುಟುಂಬಗಳನ್ನ ನಾವಲ್ಲಿ ಉಳಿಸಬೇಕು ಅನ್ನತಕ್ಕಂಥ ಮಾತನ್ನು ನನ್ನ ಎದುರು ಮಾತಾಡಿದರು. ನಾವು ಹೇಳಿದ್ದೀವಿ, ಯಾವುದೇ ಸಂದರ್ಭದಲ್ಲೂ ಸಹ ಇಡೀ ರಾಜ್ಯ ರೈತ ಸಂಘ ಆ ಕುಟುಂಬಗಳ ನೆರವಿಗಾಗಿ ನಿಮ್ಮ ಜೊತೆ ನಾವಿರ್ತೀವಿ ಅನ್ನತಕ್ಕಂಥ ಮಾತನ್ನು ಸಹ ನಾನು ಅವರಿಗೆ ಹೇಳಿದ್ದೀನಿ. ಹಾಗಾಗಿ ಹಿಂದೆ 1975 ಮಾರ್ಚ್ 1ನೇ ತಾರೀಕು, ಸಾರಿ, 1975 ಮಾರ್ಚ್ 1ನೇ ತಾರೀಕು ಹಿಂದೆ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಇದ್ದಂಥ ಸಂದರ್ಭದಲ್ಲಿ ಒಂದು ಕುಟುಂಬಕ್ಕೆ 45 ಎಕರೆಯನ್ನು ಅವರಿಗೆ ಸಾగు ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಕು, ಅವ್ರ ಹೆಸರಿಗೆ ಖಾತೆ ಮಾಡಿ ವಗೇರಿಗಳನ್ನು ಅವ್ರಿಗೆ ಕೊಡಬೇಕು, ಉಳೋನೆ ಭೂಮಿ ಒಡೆಯ ಅನ್ನತಕ್ಕಂಥ ನೀತಿ ಸಿದ್ಧಾಂತವನ್ನು ಕೇಂದ್ರ ಸರ್ಕಾರ ಅವತ್ತು ಜಾರಿಗೆ ತಂದಿರುತ್ತೆ. ಅದ್ರ ಪ್ರಕಾರ ರೈತ ಕುಟುಂಬಗಳಾದಂಥವರು ಸಾಗುವಳಿ ಮಾಡಿರ್ತಾರೆ.
ಹಂಗಾಗಿ ಯಾವುದೇ ಸರ್ಕಾರ ಇರಬಹುದು, ಯಾವುದೇ ಪ್ರಭಾವಿ ವ್ಯಕ್ತಿಗಳಿಂದ ಇರಬಹುದು, ಯಾವುದೇ ರೀತಿ ತೊಂದರೆ ಆ ದಲಿತ ಕುಟುಂಬಗಳಿಗೆ ಆಗೋದಕ್ಕೆ ನಾವು ಬಿಡೋದಿಲ್ಲ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೆ ಈಗ ರಾಜ್ಯಾಡಳಿತ ಅವಕಾಶವನ್ನು ಮಾಡಿದೆ, ಜಿಲ್ಲಾಡಳಿತ ತರಾತುರಿಯಲ್ಲಿ ಬಗರು ಕುಂ ಕಮಿಟಿಯವ್ರ ಕಡೆಯಿಂದ ಜಮೀನು ಅಳತೆ ಮಾಡಬೇಕು ಅಂತಿದ್ದಾರೆ.